Chikkodi ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಒಂದು ಹಂತದಲ್ಲಿ ಫೈನಲ್ ಆಯ್ತು ಅನ್ನುವಂತಹ ಏನು ಪ್ರಶ್ನೆಗಳು ಮೂಡ್ತಾ ಇರುವಂಥದ್ದು. ಸದ್ಯ ಈಗ ಒಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಪುತ್ರನ ಜೊತೆಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸಚಿವರಾದಂಥ Satish Jarkiholi ಅವರು ರೌಂಡ್ಸ್ ಆಗ್ತಾ ಇದ್ದಾರೆ. ನಮ್ಮ ಜೊತೆಗೆ Satish Jarkiholi ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಏನು ನಿನ್ನೆಯಿಂದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ರೌಂಡ್ಸ್ ಮಾಡ್ತಾ ಇದ್ದೀರಿ, ಸೊ ಏನು ಮಗಳ ಪರವಾಗಿ ಪ್ರಚಾರನ ಅಥವಾ ಒಪಿನಿಯನ್ ಕೇಳುವಂಥದ್ದು?
ಇದು ಅಂತಿಮ ಅಭ್ಯರ್ಥಿ ಹೆಸರು ಹೇಳಬೇಕಾಗಿದೆ ನಾವು. ಹೀಗಾಗಿ ಅಭಿಪ್ರಾಯ ಶಾಸಕರದು ನಮ್ಮ ಕಾರ್ಯಕರ್ತರು ಭಾಳ ಮುಖ್ಯವಾಗಿದೆ. ಹೀಗಾಗಿ ಅವ್ರು ಖುದ್ದಾಗಿ ಭೇಟಿಯಾಗಿ ಅವರ ಅಭಿಪ್ರಾಯ ಸಂಗ್ರಹಣೆ ಮಾಡಲಿಕ್ಕೆ ನಿನ್ನೆ ಟೂರ್ ಮಾಡಿದ್ದೇನೆ. ನಾಳೆ ಕೂಡ ಮತ್ತೆ ಟೂರ್ ಮಾಡ್ತಾಯಿದ್ದೀವಿ. ಅಂತಿಮವಾಗಿ ಅವರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಹೈಕಮಾಂಡ್ಗೆ ಹೇಳ್ತೀವಿ.
ಸರ್, ನಿನ್ನೆ ಕೆಲವೊಂದಿಷ್ಟು ಕಡೆ ಹೋಗಿದ್ರಿ, ಯಾವ ರೀತಿಯಾದಂತಹ ಅಭಿಪ್ರಾಯ ಕೇಳಿ ಬರ್ತಾ ಇದೆ?
ಎರಡೂ ಇದೆ, ನಿಮ್ಮ ಮಗಳಿಗಾರ ಕೊಡಿ ಅಥವಾ ಯಾರ ಕಾರ್ಯಕರ್ತರು ಕೊಡಿ, ನಾವು ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಅಭಿಪ್ರಾಯ ಬಂದಿದೆ.
ಬಟ್ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನಿಲ್ಲಿಸಿದ್ರೆ ನೀವು ಬರೋದೇ ಬೇಡ, ನಾವೇ ಗೆಲ್ಲಿಸ್ಕೊಡ್ತೀವಿ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಅವನ್ನ.
ಇಲ್ಲ, ಆ ಕಡೆ ಬಂದಿದೆ, ಆ ಥರದ್ದು ಕೆಲವು ಕಡೆ ಬಂದಿದೆ. ಕೆಲವರು ಕಾರ್ಯಕರ್ತರು ನಿಲ್ಲಿಸು ಕೂಡ ಒಳ್ಳೇದಂತ ಹೇಳಿದ್ದಾರೆ. ಎಲ್ಲ ಕೂಡ ಅಂತಿಮವಾಗಿ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಅಂತಿಮ ನಿರ್ಧಾರ ಮಾಡ್ತೀವಿ.
ಸರ್, ಈಗ ಯಾವಾಗ ಪಟ್ಟಿ ರಿಲೀಸ್ ಆಗ್ಬೋದು?
ಆಗ್ಬೋದು 3-4 ದಿವಸದಲ್ಲಿ ಮೋಸ್ಟ್ಲಿ ಅಂತಿಮ.
ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಒಂದು ಹಂತದಲ್ಲಿ ಫೈನಲ್ ಆಯ್ತು ಅನ್ನುವಂತಹ ಏನು ಪ್ರಶ್ನೆಗಳು ಮೂಡ್ತಾ ಇರುವಂಥದ್ದು. ಸದ್ಯ ಈಗ ಒಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಪುತ್ರನ ಜೊತೆಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸಚಿವರಾದಂಥ Satish Jarkiholi ಅವರು ರೌಂಡ್ಸ್ ಆಗ್ತಾ ಇದ್ದಾರೆ. ನಮ್ಮ ಜೊತೆಗೆ Satish Jarkiholi ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಏನು ನಿನ್ನೆಯಿಂದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ರೌಂಡ್ಸ್ ಮಾಡ್ತಾ ಇದ್ದೀರಿ, ಸೊ ಏನು ಮಗಳ ಪರವಾಗಿ ಪ್ರಚಾರನ ಅಥವಾ ಒಪಿನಿಯನ್ ಕೇಳುವಂಥದ್ದು?
ಇದು ಅಂತಿಮ ಅಭ್ಯರ್ಥಿ ಹೆಸರು ಹೇಳಬೇಕಾಗಿದೆ ನಾವು. ಹೀಗಾಗಿ ಅಭಿಪ್ರಾಯ ಶಾಸಕರದು ನಮ್ಮ ಕಾರ್ಯಕರ್ತರು ಭಾಳ ಮುಖ್ಯವಾಗಿದೆ. ಹೀಗಾಗಿ ಅವ್ರು ಖುದ್ದಾಗಿ ಭೇಟಿಯಾಗಿ ಅವರ ಅಭಿಪ್ರಾಯ ಸಂಗ್ರಹಣೆ ಮಾಡಲಿಕ್ಕೆ ನಿನ್ನೆ ಟೂರ್ ಮಾಡಿದ್ದೇನೆ. ನಾಳೆ ಕೂಡ ಮತ್ತೆ ಟೂರ್ ಮಾಡ್ತಾಯಿದ್ದೀವಿ. ಅಂತಿಮವಾಗಿ ಅವರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಹೈಕಮಾಂಡ್ಗೆ ಹೇಳ್ತೀವಿ.
ಸರ್, ನಿನ್ನೆ ಕೆಲವೊಂದಿಷ್ಟು ಕಡೆ ಹೋಗಿದ್ರಿ, ಯಾವ ರೀತಿಯಾದಂತಹ ಅಭಿಪ್ರಾಯ ಕೇಳಿ ಬರ್ತಾ ಇದೆ?
ಎರಡೂ ಇದೆ, ನಿಮ್ಮ ಮಗಳಿಗಾರ ಕೊಡಿ ಅಥವಾ ಯಾರ ಕಾರ್ಯಕರ್ತರು ಕೊಡಿ, ನಾವು ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಅಭಿಪ್ರಾಯ ಬಂದಿದೆ.
ಬಟ್ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನಿಲ್ಲಿಸಿದ್ರೆ ನೀವು ಬರೋದೇ ಬೇಡ, ನಾವೇ ಗೆಲ್ಲಿಸ್ಕೊಡ್ತೀವಿ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಅವನ್ನ.
ಇಲ್ಲ, ಆ ಕಡೆ ಬಂದಿದೆ, ಆ ಥರದ್ದು ಕೆಲವು ಕಡೆ ಬಂದಿದೆ. ಕೆಲವರು ಕಾರ್ಯಕರ್ತರು ನಿಲ್ಲಿಸು ಕೂಡ ಒಳ್ಳೇದಂತ ಹೇಳಿದ್ದಾರೆ. ಎಲ್ಲ ಕೂಡ ಅಂತಿಮವಾಗಿ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಅಂತಿಮ ನಿರ್ಧಾರ ಮಾಡ್ತೀವಿ.
ಸರ್, ಈಗ ಯಾವಾಗ ಪಟ್ಟಿ ರಿಲೀಸ್ ಆಗ್ಬೋದು?
ಆಗ್ಬೋದು 3-4 ದಿವಸದಲ್ಲಿ ಮೋಸ್ಟ್ಲಿ ಅಂತಿಮ.